Audio Jungle.
Tej Prabhu breaking news, Tej Prabhu breaking news ನೋಡೋಣ ಬನ್ನಿ. ತೇಜ್ ಪ್ರಭು ವಿಶೇಷ ಸುದ್ದಿ. ಸಂಕೇಶ್ವರ್ ಪಟ್ಟಣದ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಮತ್ತೆ ಶಿಫ್ಟ್, ನೋಡೋಣ ಬನ್ನಿ. ಸಂಕೇಶ್ವರ ಪಟ್ಟಣದಲ್ಲಿದ್ದ ಶ್ರೀ ದುರ್ದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಎಪಿಎಂಸಿಯಲ್ಲಿ ಶಿಫ್ಟ್ ಆಗಿತ್ತು. ಆದರೆ ಇದು ಈಗ ಅಲ್ಲಿಂದ ಕೂಡ ಶಿಫ್ಟ್ ಆಗಿರುತ್ತದೆ. ಅದು ಇಂದು ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಮುತ್ನಾಳ್ ಗ್ರಾಮಕ್ಕೆ ಶಿಫ್ಟ್ ಆಗಿರುತ್ತದೆ. ಸಂಕೇಶ್ವರ ಪಟ್ಟಣಕ್ಕೆ ಇದೊಂದು ಬಿಗ್ ಶಾಕ್. ಬಹಳ ವರ್ಷಗಳ ಹಿಂದೆ ಹೋಲ್ಸೇಲ್ ಮೆಣಸಿನಕಾಯಿ ಮತ್ತು ಹೋಲ್ಸೇಲ್ ಬೆಲ್ಲದ ಮಾರುಕಟ್ಟೆ ಕೂಡ ಎಪಿಎಂಸಿಯಲ್ಲಿ ಇತ್ತು. ಆದರೆ ಗಡಿಂಗ್ಲಸ್ಗೆ ಹೋಗಿದ್ದು, ಇದರಿಂದ ಎಪಿಎಂಸಿ ಬಣಬಣ ಖಾಲಿ ಖಾಲಿ ಆಗಿ ಆರ್ಥಿಕವಾಗಿ ನಷ್ಟ ಅನುಭವಿಸಿದೆ. ಈಗ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೋಲ್ಸೇಲ್ ಮಾರುಕಟ್ಟೆ ಮುತ್ನಾಳ್ ಗ್ರಾಮಕ್ಕೆ ಹೋಗಿದೆ. ಇದರಿಂದ ದೊಡ್ಡ ಆರ್ಥಿಕ ಹಾನಿ ಸಂಕೇಶ್ವರ ಪಟ್ಟಣಕ್ಕೆ ಆಗುತ್ತದೆ. ಅನೇಕ ವ್ಯಾಪಾರಕ್ಕೆ ಹೊಡೆತ ಬೀಳುತ್ತದೆ ಎಂದು ವ್ಯಾಪಾರಸ್ಥರು ದೂರಿದ್ದಾರೆ. ಹೋಲ್ಸೇಲ್ ಕಾಯಿಪಲ್ಯ ರೈತರು ಮುತ್ತಾಣದಲ್ಲಿ ತಮ್ಮ ಕಾಯಿಪಲ್ಯ ಕಳುಹಿಸಲು ರೆಡಿ ಇದ್ದಾರೆ. ಹೋಲ್ಸೇಲ್ ವ್ಯಾಪಾರಸ್ಥರು ಸಗಟುಗಾರರ ಸ್ಪಂದನೆ ಚೆನ್ನಾಗಿ ದೊರೆಯುತ್ತಾ ಇದೆ ಎಂದು ತಿಳಿದು ಬಂದಿದೆ. ಶ್ರೀ ದುರ್ದುಂಡೇಶ್ವರ್ ಹೋಲ್ಸೇಲ್ ಮಾರುಕಟ್ಟೆ ಸಂಕೇಶ್ವರ್ ಇಲ್ಲಿ ಮರಳಿ ಬರುತ್ತೇವೆ, ಆದರೆ ಅದನ್ನು ಸರ್ಕಾರದವರು ತೆರವುಗೊಳಿಸಬೇಕು ಎಂದು ವ್ಯಾಪಾರಸ್ಥರು ಮತ್ತು ರೈತರು ತಿಳಿಸಿದ್ದಾರೆ. ಏನೇ ಆಗಲಿ, ಹೋಲ್ಸೇಲ್ ಬಾಜಿ ಮಾರ್ಕೆಟ್ ವಾಪಸ್ ಲಾವ್, ಸಂಕೇಶ್ವರ್ ಬಚಾವ್. TEJ PRABHU NEWS, ಸಂಕೇಶ್ವರ್.
ನೋಡ್ರಿ ಸಂತೋಷ್ ಕಮ್ನೂರೆ.
ಅಣ್ಣ.
ನಮಸ್ಕಾರ, ಆರಾಮ?
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ದುರ್ದುಂಡೇಶ್ವರ ಮಹಾರಾಜ್ ಕಿ
ದುರ್ದುಂಡೇಶ್ವರ ಕಿ ಜೈ! ದುರ್ದುಂಡೇಶ್ವರ ಮಹಾರಾಜ್ ಕಿ
ಸಂಕೇಶ್ವರದಲ್ಲಿ ಇತ್ತು. ಸ್ವಲ್ಪ ಏನೋ ತೊಂದರೆ ಆಗಿ ಸ್ವಲ್ಪ ಅಧಿಕಾರಿಗಳು ಏಕಾಏಕಿ ನಮಗೆ ನೋಟಿಸ್ 21 ದಿವಸ ಮೊದಲು ಕೊಡಬೇಕಾಗ್ತೈತಿ ಮಾರ್ಕೆಟ್ ಪ್ರತ್ಯೇಕ ದಲಾಲ್ ವರ್ತಕರಿಗೆ ಮತ್ತು ಮಾರ್ಕೆಟಿಗೆ ಏನೂ ಕೊಡ್ದ ರಾತ್ರಿ 8, 11 ಗಂಟೆಗೆ, ರಾತ್ರಿ 18 ತಾರೀಕು 11 ಗಂಟೆಗೆ ಒಂದು ನೋಟಿಸ್ ಗಾಡಿ ಮೇಲೆ ಹಚ್ಚಿ ಹೋದರು. ಹಚ್ಚಿ ಹೋಗಿ ಏಕಾಏಕಿ ನಿರ್ಣಯ ತೊಗೊಂಡ್ರು. ಅದಕ್ಕೆ ರೈತರಿಗೆ ಭೀ ಭಯಂಕರ ತೊಂದರೆ ಆಯ್ತು, ದಲಾಲರಿಗೆ ಭೀ ಭಾಳ ಭಾಳ ತೊಂದರೆ ಆಯ್ತು. ಮತ್ತು ಏಕಾಏಕಿ ಸೀಸ್ ಮಾಡ್ರು ಮಾರ್ಕೆಟ್.
ಪರಿಶೀಲನೆ ಮಾಡಬೇಕಾಗಿತ್ತು. ಯಾರೋ ಕೆಲವೊಂದು ರೈತರ ಹೋರಾಟ ಮಾಡ್ರು. ಆದ್ರೆ ಸತ್ಯ ರೈತರು ಯಾರು ಅದಾರು, ಯಾರ ಪರವಾಗಿ ಐತಿ ಮಾರ್ಕೆಟ? ಈ ವ್ಯಾಪಾರಿಗರ್ಸ್ಕೊಟ್ಟು ದುರ್ದುಂಡೇಶ್ವರ ಮಾರ್ಕೆಟ್ ಪರವಾಗಿ ಅದಾರು. ರೈತರು ಭೀ ಎಲ್ಲರೂ ದುರ್ದುಂಡೇಶ್ವರ ಪರವಾಗಿ ಅದಾರು. ಈಗಾದ್ರೂ ಭೀ ಅದ ಮಾರ್ಕೆಟ್ ಓಪನ್ ಆಗಲಿ ಅನ್ನೋದು ಎಲ್ಲಾರ್ದು ಇಚ್ಛೆ ಐತಿ. ರೈತರದ್ದು ಭೀ ಐತಿ, ವ್ಯಾಪಾರಿಗರದ್ದು ಭೀ ಐತಿ. ಈಗಾದ್ರೂ ಭೀ ಅಧಿಕಾರಿಗಳು ಸೂಕ್ತ ಪರಿಶೀಲನೆ ಮಾಡಿ ಅಲ್ಲಿ ಓಪನ್ ಮಾಡಕ್ಕೆ ನಮಗೆ ಹಚ್ಬೇಕು. ಮತ್ತು ಇಲ್ಲಿ ಮುತ್ನಾಳ ಗ್ರಾಮ ಎಲ್ಲ ಹಿರಿಯರು ಮುಖಂಡ್ರ ನಮಗೆ ಇಲ್ಲಿ ಮಾಡ್ರತ ಎಲ್ಲ ಸೇವಾ ಅವ್ರದ್ದು ಏನೋ ಸೇವಾ ಸಿಕ್ಕೈತಿ ಮಾರ್ಕೆಟ್ ಮಾಡಕ್ಕೆ. ದುರ್ದುಂಡೇಶ್ವರ ಭಾಜಿ ಮಾರ್ಕೆಟ್ ಇಲ್ಲಿ ಬಂದೈತಿ, ಮಠದ ಪರವಾಗಿಂದ ಬಂದೈತಿ ಅಂದ್ಕೂಲೆ ಅವರು ನಮಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮುತ್ನಾಳ್ ಗ್ರಾಮ ಆಗಲಿ, ಆಜು ಬಾಜು ಹಳ್ಳಿ ಆಗಲಿ, ಗಡಿಂಗ್ಲಜ್ ತಾಲೂಕು ಆಗಲಿ, ಎಲ್ಲರೂ ನಮಗೆ ಪೂರಾ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮತ್ತು ದುರ್ದುಂಡೇಶ್ವರ ಬಾಜಿ ಮಾರ್ಕೆಟ್ ಓಪನ್ ಮಾಡಕ್ಕೆ ನಮಗೆ ಕೊಡಬೇಕು. ಇಲ್ಲ ಕುಡ್ದಿಲ್ಲ ಅಂದ್ರೆ ನಮ್ದು ಕಂಟಿನ್ಯೂ ಇಲ್ಲೇ ಆಗಿಬಿಡೋದು. ಮತ್ತು ಇದು ಆಗಲಿಲ್ಲ ಅಂದ್ರೆ ಇವತ್ತು ಸಂಕೇಶ್ವರದಾಗ ಪಂಪ್ಗಳ್ದವ್ರು ಅವ್ರಿಗೆ ಹೊಡೆದು ಕೊಟ್ಟು, ಹೋಟೆಲ್ದವ್ರು ಕೊಟ್ಟು, ಅರ್ವಿ ಅಂಗಡಿ ಅವ್ರಿಗೆ, ಕಿರಾಣಿ ಅಂಗಡಿ ಅವ್ರಿಗೆ, ಅನೇಕ ಬಿಸ್ನೆಸ್ ಮ್ಯಾನ್ದವ್ರಿಗೆ ಎಲ್ಲರಿಗೂ ಹೊಡೆತು. ಪ್ರಮುಖ ಮಾರ್ಕೆಟ್ದಿಂದ ಒಂದು 300-400 ಹಳ್ಳಿದಿಂದ ಜನ ಬರ್ತಿರು. ಮತ್ತು ಮಹಾರಾಷ್ಟ್ರ ಸಿಂಧುದುರ್ಗ ಜಿಲ್ಲಾ ಆಗಲಿ, ರತ್ನಗಿರಿ ಆಗಲಿ, ಕೊಲ್ಹಾಪುರ ಜಿಲ್ಲಾ ಆಗಲಿ, ಗೋವಾ ಆಗಲಿ, ಬಾಂದಾ ಆಗಲಿ, ಸರೋಡ ಆಗಲಿ, ಮುರುಗೋಡ್ ಆಗಲಿ, ಗಾರ್ಗುಟ್ಟೆ ಆಗಲಿ, ಗಡಿಂಗ್ಲಜ್ ಆಗಲಿ, ನೇಸರಿ ಆಗಲಿ, ಉತ್ತೂರು ಆಗಲಿ, ಅನೇಕ ಸಿಟಿದಿಂದ ಮಹಾರಾಷ್ಟ್ರ ಪೂರಾ ಸಂಪೂರ್ಣ ನಮಗೆ ಬೆಂಬಲ ವ್ಯಾಪಾರಿಗರು ಇದು ಮಾರ್ಕೆಟ್ ಮೇಲೆ ಅವಲಂಬನೆ ಇದ್ದರು. ಈಗ ಭೀ ಅದಾರು, ಈಗ ಭೀ ನಮಗೆ ಸಾಥ್ ಕೊಟ್ಟಿದ್ರು. ಇಲ್ಲೇ ನಾವು ಕಂಟಿನ್ಯೂ ಮಾರ್ಕೆಟ್ ಮಾಡೋದು ಎಲ್ಲರೂ ನಿರ್ಣಯ ತೊಗೊಂಡ ಚಾಲೂ ಮಾಡಿದೆವು. ಪೂರಾ ಸಂಪೂರ್ಣ ನಮಗೆ ನಿಲ್ಜಿ ಮುತ್ನಾಳ್ ಜನರು ಪೂರಾ ಬೆಂಬಲ ಕೊಟ್ಟಿದ್ರು. ಮತ್ತು ಆಜು ಬಾಜು ಹಳ್ಳಿಯವರು ಭೀ ನಮ್ಗೆ ಬೆಂಬಲ ಕೊಟ್ಟಿದ್ರು. ಇಲ್ಲೇ ನಾವು ಕಂಟಿನ್ಯೂ ಮಾಡೋರ. ಅಲ್ಲಿ ಪರಿಶೀಲನೆ ಮಾಡಿ ಇನ್ನೊಮ್ಮೆ ನಮಗೆ ಓಪನ್ ಮಾಡ್ರೆ ಭಾಳ ಚಲೋ ಆಗ್ತೈತಿ. ಯಾಕೆ ಮಠಕ್ಕೆ ಅಲ್ಲಿಂದ 4 ರೂಪಾಯಿ ಅಲ್ಲಿ ಹೋಗ್ತೈತಿ ಇನ್ಕಮ್. ಅದರಿಂದ ಅನ್ನ ದಾಸೋಹ ಆಗಲಿ, ಶಿಕ್ಷಣ ಆಗಲಿ, ಎಲ್ಲ ಅನೇಕ ಕಾರ್ಯಕ್ರಮ ನಡೀತಾವ. ಅದರಿಂದ ಏನು ಅಜ್ಜಾರ ತಗೊಂಡು ಅವ್ರ ಮನೆಗೆ ಹೋಗೋದಿಲ್ಲ, ಯಾರು ಇಲ್ಲ. ಮಠ ಐತದ, ಯಾರೂ ಮನೆಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಠ ಐತಿ, ಮಂದಿಗೆ ಒಪ್ಪರ್ಸೋರು, ಜನಕ್ಕೆ ಒಪ್ಪರ್ಸೋರು, ಅಲ್ಲಿ ಮಠದ ಭಕ್ತರಿಗೆ ಒಪ್ಪರ್ಸೋರು. ಇದ್ರ ಮುಂದಾದ್ರೂ ಭೀ ಅನುಕೂಲ ಆಗ್ಲಿ ಅಂತ ನಮ್ದು ಬೇಡಿಕೆ ಐತಿ. ಮತ್ತು ಬೇಡಿಕೆ ಈಡೇರ್ಸ್ರೆ ಬಹಳ ಚಲೋ ಐತಿ. ಮುಂದಿನ ಅನಾಹುತಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಐತಿ. ಅದು ಕ್ಲಿಯರ್ ಆತಂದ್ರೆ ಭಾಳ ಚಲೋ ಆಗ್ತೈತಿ. ವ್ಯಾಪಾರಿಗರ ಪರವಾಗಿದ್ರಿಲ್ರಿ ಅದ ಎಲ್ಲ ಮತ್ತೊಮ್ಮೆ ಸೂಕ್ತ ಪರಿಶೀಲನೆ ಮಾಡ್ರಿ. ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಮಾರ್ಕೆಟ್.
ಹೋಲ್ಸೇಲ್ ಮಾರುಕಟ್ಟೆ 25ರಿಂದ 30 ವರ್ಷ ಆಯ್ತು ನಮ್ದು ಒಂದು ಮಾರುಕಟ್ಟೆ ನಡ್ದೈತಿ. ಈಗ ನಮ್ಗೆ ಆರೋಪ ಮಾಡಿದಾರಲ್ಲ, ಲೈಸೆನ್ಸ್ ಇಲ್ಲ, ಅದಿಲ್ಲ ಅಂತೇಳಿ. ನಮ್ಮ ಅಂಗಡಿಯಾಗ ಎಲ್ಲರೂ 10ರಿಂದ 15 APMC ಲೈಸೆನ್ಸ್ಗಳು ಅದಾವು. ಮತ್ತು ಮುನ್ಸಿಪಾಲ್ಟಿ ನಮ್ಮ TMC ಲೈಸೆನ್ಸ್ಗಳು ಅದಾವು. ನಾವು ಪಾಳೆ ತುಂಬ್ತೇವೆ, ಅಲ್ಲಿ ನೀರಿನ ಪಾಳೆ ತುಂಬ್ತೇವೆ, ಸ್ವಚ್ಛತಾ ಎಲ್ಲ ತುಂಬ್ತೀವಿ. ಏನು ಅಧಿಕಾರಿಗಳು, APMC ಅಧಿಕಾರಿಗಳು ಏನೂ ಅದನ್ನು ಪರಿಶೀಲನೆ ಮಾಡದೆ ನಮ್ಮ ದಿಢೀರ್ನೆ ಬಂದು ರಾತ್ರಿ 11:30 12 ಗಂಟೆಗೆ ಬಂದು ನೋಟಿಸ್ ಹಚ್ಚಿ ನೆಕ್ಸ್ಟ್ ಡೇ 20 ತಾರೀಕು ಅಂದ್ರೆ ಸೀಸ್ ಮಾಡಿರ್ತಾರೆ.
ಈ ಕಾರಣ ಇದು ಮಾರ್ಕೆಟಿಗೆ ಬರೋಕ್ಕೆ ಕಾರಣ. ಮತ್ತು ಹೋಲ್ಸೇಲ್ ವ್ಯಾಪಾರಸ್ಥರ ಸಂಘಟನೆ, ಯಾರೂ ರೈತರಿಲ್ಲ, ಇವರು ರೈತರ ವಿರೋಧಿಗಳು, ರೈತರ ರೊಕ್ಕ ತಿಂದಾರ, ಭಾಳ ಭಾಳ ರೊಕ್ಕ ಮಾಡಿದಾರು, ಹಿಂಗೆಲ್ಲ ಆರೋಪ ಮಾಡಿದ್ದಾರೆ. ಅದು ಆರೋಪ ಮಾಡಿ ಖರೆ ಇರ್ತಂದ್ರೆ ಇಟ್ಟು ಮಂದಿ ರೈತರೆಲ್ಲ ಬರ್ತಿರ್ಕಿಲ್ಲ ನಮ್ಮ ಜೋಡಿ, ಮತ್ತು ಇಲ್ಲಿ ವ್ಯಾಪಾರಿಗರು ಅಂದ್ರೆ ಬರ್ತಿರ್ಕಿಲ್ಲ. ಇದೇ ಒಂದು ಮೆಸೇಜ್ ತೋರ್ಸಕ್ಕೆ ಅವ್ರು ಇಷ್ಟಪಡ್ತೀವಿ, ಮತ್ತೇನಿಲ್ಲ. ನಮ್ಮ ಜೋಡಿ ರೈತರು ಅದಾರ, ಅವ್ರು ವ್ಯವಹಾರ ಚಲೋ ಮಾಡಿದ್ವಿ ಅನ್ನೋ ನಮ್ಮ ಜೋಡಿ ಎಲ್ಲರೂ ರೈತರು ಇದ್ದಾರು ಮತ್ತು ವ್ಯಾಪಾರಸ್ಥರು ಇದಾರು. ಯಾರು ಇಲ್ಲಿ ಯಾರಿಗೆ ಅನ್ಯಾಯ ಮಾಡಿಲ್ಲ, ಏನು ಮಾಡಿಲ್ಲ. ಅನ್ಯಾಯ ಮಾಡ್ರೆ ಆಗಿಂದ ಕುರ್ದ ಐತಿ 25-30 ವರ್ಷ ಮಾರ್ಕೆಟ್ ನಡೀತಿರ್ಕಿಲ್ಲ ಅಲ್ಲಿ. ಅದೇನು ಆರೋಪ ಮಾಡಿದಾರೆ, ಸುಳ್ಳು ಆರೋಪ ಮಾಡಿದಾರು. ಇಷ್ಟೇ ಒಂದು ಎರಡು ಮಾತು.
लिंगेश्वर महाराज की, महाराज की, जगद्गुरु शिवलिंगेश्वर महाराज की, जगद्गुरु निजलिंगेश्वर महाराज की जय। जवान जय किसान, ಜೈ ಜವಾನ್ ಜೈ ಕಿಸಾನ್. ನಮ್ಮ ಹೋರಾಟ ರೈತರ ಹೋರಾಟ, ನಮ್ಮ ಹೋರಾಟ. ಧಿಕ್ಕಾರ ಧಿಕ್ಕಾರ ಅಧಿಕಾರಿ, ಧಿಕ್ಕಾರ ಧಿಕ್ಕಾರ. ನಾ ಪ್ರಪ್ರಥಮವಾಗಿ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳ ಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಜಗದ್ಗುರು ನಿಜಲಿಂಗೇಶ್ವರ ಮಹಾಸ್ವಾಮೀಜಿಗಳ ಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಮತ್ತು ನಾನು ಮುತ್ನಾಳ ಗ್ರಾಮದ ಒಂದು ನಾಗರಿಕಾಗಿ, ಗ್ರಾಮ ಪಂಚಾಯತಿದ ಒಂದು ಸದಸ್ಯಾಗಿ, ನಮ್ಮ ಎಲ್ಲ ಸದಸ್ಯ ಮತ್ತು ಎಲ್ಲ ಊರ ಹಿರಿಯರ ಪರವಾಗಿ, ಎಲ್ಲ ಸಂಸ್ಥೆ ಮುಖಂಡರ ಪರವಾಗಿ ಮತ್ತು ಇಲ್ಲಿ ಬಾಲ್ಯಾವಸ್ಥೆಯಿಂದ ವೃದ್ಧಾವಸ್ಥೆ ತನಕ ಬಂದಂಥ ನಮ್ಮ ನಾಗರಿಕ ಪರವಾಗಿ ಎಲ್ಲರೂ ವತಿಯಿಂದ ನಾ ಎಲ್ಲ ಇಲ್ಲಿ ವ್ಯಾಪಾರಸ್ಥ ಬಂದಂಥ ಎಲ್ಲ ಉದ್ಯೋಗಪತಿಗಳಿಗೆ ನಾ ಸಹರ್ಷ ಸ್ವಾಗತವನ್ನು ಕೋರ್ತೇನೆ. ಮತ್ತು ಅವ್ರನ್ನ ಚಾಲನೆ ನೀಡಕ್ಕೆ, ಅವರ ವಿಚಾರಕ್ಕೆ ಬೆಂಬಲ ಕೊಡಕ್ಕೆ ಬಂದಂಥ ಸುತ್ತಳಿ ಎಲ್ಲ ರೈತರ ಚರಣಕ್ಕೆ ನಾ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತೇನೆ. ಯಾಕಂದ್ರೆ ರೈತ ನಮಗೆಲ್ಲ ಅನ್ನ ಹಾಕುವಂಥ ದೈವ, ದೇವತಾ. ನಾವು ಎಷ್ಟು ದುರ್ದುಂಡೇಶ್ವರ ಗದಿಗೆಗೆ ನಾವು ಮಹತ್ವ ಕೊಡ್ತೇವೆ, ತಲೆಬಾಗ್ತೇವೆ, ಹಂಗೆ ರೈತರ ಚರಣಕ್ಕೆ ನಾ ತಲೆಬಾಗ್ತೇನೆ. ಯಾಕಂದ್ರೆ ಇದು ಒಂದು ಸಂತೋಷನ. ಮತ್ತು ಎಲ್ಲ ಇಲ್ಲಿ ಅಧ್ಯಕ್ಷರೇ, ನಿಮ್ಮ ಉಪಾಧ್ಯಕ್ಷರೇ ಎಲ್ಲ ಇದ್ದಾರೆ. ನೀವು ನಾವು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀವಿ, ನಿಮ್ಮ APMCದು ಮತ್ತು ಅಲ್ಲಿ ನಡೆದಂಥ ಘಟನೆಗಳು, ಅವು ಏನು ಟೆಕ್ನಿಕಲ್ ಪ್ರಾಬ್ಲಮ್ದವು, ಅವೆಲ್ಲ ಸಾಲ್ವ್ ಆಗೋ ತನಕ ನಮಗೆ ಊರಿಗೆ ಒಂದು ಆದೇಶ ಅಂದ್ರೆ ಶ್ರೀಮನ್ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ಶ್ರೀಮನ್ ಜಗದ್ಗುರು ನಿಜಲಿಂಗೇಶ್ವರ ಮಹಾಸ್ವಾಮೀಜಿಗಳು ಅವ್ರು ಏನು ಆದೇಶ ಮಾಡ್ತಾರೆ ಅದು ನಮ್ಮ ಶಿರಸ್ಥಾನ ಮೇಲೆ ಇರ್ತೈತಿ. ಅವ್ರ ಆದೇಶ ಬಂದ ಕೂಡಲೇ ನಿಮಗಿಲ್ಲಿ ಏನು ವ್ಯವಸ್ಥೆ ಬೇಕು ಆ ವ್ಯವಸ್ಥೆ ನಾವು ಎಲ್ಲ ಹೊಸವಾಗಿದ್ದೆವು, ಎಲ್ಲನೂ ಈಗ ಯಂಗ್ ಜನ್ರೇಷನ್ ನಾವು ಪಂಚಾಯತ್ದಾಗಿದ್ದೆವು, ನಾವೆಲ್ಲ ಹಿರಿಯರು ಕುತ್ಕೊಂಡು ತಾಳೆ ಮಾಡಿ ನೀವು ಹೇಳಿದಕ್ಕೆ ನಾವು ಆದೇಶಕ್ಕೆ ನಾವು ಒಪ್ಪಂದ ಕೊಟ್ಟಿದ್ದೆವು. ಮತ್ತು ನೀವು ಎಷ್ಟು ದಿವಸ ನಡೆಸೋದೈತಿ ಅಲ್ಲಿ ಜಗದ್ಗುರುಗಳ ಆದೇಶ ಬರುತ್ತಕ್ಕ ನೀವು ಈ ಜಾಗ ವಾಪರ್ಸ್ರಿ ಇದೆ. ವ್ಯಾಪಾರಸ್ಥರು ಯಾರೇ ನಡುವೆ ಏಜೆಂಟ್ ಇಟ್ಟಿದ್ದಾರೆ ಎಂಬಲ್ಲ, ಏನೂ ಇಲ್ಲ, ಯಾರೂ ಇಲ್ಲ. ನಾವೆಲ್ಲರೂ ಭಕ್ತರದೇವು. ಆ ವ್ಯಾಪಾರಸ್ಥರು ಭೀ ಭಕ್ತರ, ಭಕ್ತರು ಭಕ್ತರ, ಮತ್ತು ಇಲ್ಲಿ ಇರುವಂಥ ರೈತರು ಭಕ್ತರು ಅದಾರ. ಅನ್ನ ಇದೆಲ್ಲ ದುರ್ದುಂಡೇಶ್ವರ ಮಠಕ್ಕೆ ಬರುವಂಥ ಆದಾಯ ಮಠಕ್ಕೆ ಹೋಗ್ಬೇಕನ್ನೋ ವ್ಯವಸ್ಥೆ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರ ಅಲ್ಲಿ ಇರೋದ ಅಲ್ಲಿದ ಮೇನ್ ಗದಿಗೆ ಐತಿ, ಇಲ್ಲಿ ಶಾಖಾ ಮಠ ಐತಿ. ಆದ್ರೆ ಅವ್ರಿಗೆ ಹಿಟ್ನಿ ಆಪ್ಷನ್ ಇದ್ದು ಅಣ್ಣಗಳಿಗೆ. ಸೊಲ್ಲಾಪುರ ಬೌಂಡ್ರಿ ಮೇಲೆ ಮಹಾರಾಷ್ಟ್ರ ಬರುವಂಥ ಎಲ್ಲ ಶೇತಿಗಳದ್ದು ನಾವು ಅಗ್ರಿಕಲ್ಚರ್ ನೋಡ್ರೆ ಅಲ್ಲಿ ವ್ಯವಸ್ಥೆ ಐತಿ. ಅಲ್ಲಿ ಮುಂದೆ ನಾಗ್ನೂರು ಇತ್ತು ಅವ್ರಿಗೆ ಮಾಡಕ್ಕೆ. ಆದ್ರೆ ಅವ್ರು ಯಾಕೆ ನಮ್ಮ ಊರಿಗೆ ಬಂದ್ರಂದ್ರೆ, ನಮ್ಮ ಶ್ರೀಮನ್ ನಿರಂಜನ್ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ನಿಜಲಿಂಗೇಶ್ವರ ಮಹಾಸ್ವಾಮೀಜಿಗಳು ಆ ಗದಿಗೆ ಮೇಲೆ ಅವರ ಆಸ್ತಿ ಪ್ರೀತಿ ಇಟ್ಕೊಂಡಾರ. ನಮ್ಮ ಕಡೆ ಮುತ್ನಾಳಕ್ಕೆ ಬಂದಾರ ಅವ್ರ. ಅನ್ನ ನಾವು ಎಲ್ಲರೂ ಅದನ್ನ ಗೌರವ ನಾವು ಇಟ್ಕೊಂಡು ಹೋಗಬೇಕು. ನಮ್ಮ ಮುತ್ನಾಳ ಚಾಯ್ಸ್ ಮಾಡಿದ್ರೆ ನಮ್ಮ ಭಾಗ್ಯ ಐತಿ. ಅವ್ರಿಗೆಲ್ಲ ಹಲ್ಕರ್ಣಿ ಇತ್ತು, ಕಂದಾಳ ಇತ್ತು, ಅರಳಗುಂಡಿ ಇತ್ತು, ಕಡಲ್ಗೆ ಇತ್ತು, ನಾಗ್ನೂರು ಇತ್ತು, ಇಲ್ಲೇ ಸೊಲಾಪುರ ಇತ್ತು ಅವ್ರಿಗೆ. ಆದ್ರೆ ಮುತ್ನಾಳ ಬಂದಾರ ಅವ್ರ. ನಾವ ನೀವ ಏನು ಸೂರ್ಯಚಂದ್ರ ಇರೋ ತಕ ಒಂದು APMCದ ಮತ್ತು ಅಲ್ಲಿ ಇರುವಂಥ ವ್ಯಾಪಾರಸ್ಥರದ, ಅಲ್ಲಿ ಬರುವಂಥ ಅಧಿಕಾರಿಗಳದ್ದು ಒಂದು ಎಮರ್ಜೆನ್ಸಿ ಆಗಿತ್ತು. ಒಂದು ತಾತ್ಕಾಲ ಏನೋ ಒಂದು ಕಷ್ಟ, ಒಂದು ಸಂಕಟ ಉತ್ಪತ್ತಿ ಆಗಿತ್ತು. ಆ ಉತ್ಪತ್ತಿ ಆದ ನಿರಸನ ಮಾಡಕ್ಕೆ ಇದೊಂದು ಮುತ್ನಾಳ ಕಾರಣೀಭೂತ ಆಗಿತ್ತು ಅಂದು ಎಲ್ಲರೂ ನಾವು ನೆನಪದಾಗ ಇಟ್ಕೊಂಡ್ರಿ. ನಾ ಎಲ್ಲರನ್ನೂ ಮತ್ತೊಮ್ಮೆ ಸ್ವಾಗತ ಮಾಡ್ತೇನೆ. ನಾವು ಹೊಸವಾಗಿದ್ದೇವು ಇಲ್ಲೆಲ್ಲ. ನಮ್ಮ ಕಡೆದು ಏನೋ ನಿಮ್ಗೆ ಸೇವೆ ಬೇಕಾದ್ರೆ ಒಂದು 8 ದಿವ್ಸ ಟೈಮ್ ಹತ್ತೈತಿ, ಒಂದು 2 ದಿವ್ಸ ನಮ್ಮ ಕಡೆದು ಹೇಳಿ ಎಲ್ಲ ಮಾಡಿಸ್ಕೋರಿ. ಎಲ್ಲರೂ ಕೂಡಿ ಚಲೋ ಮಾಡೋಣ್ರಿ. ಇಲ್ಲೇ ನಿಲ್ತೇನು. ಕೃಷ್ಣ ಅರ್ಪಣ.
ಶ್ರೀ ದುರ್ದುಂಡೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ನಿಜಲಿಂಗೇಶ್ವರ ಮಹಾರಾಜ್ ಕಿ ಜೈ.